ನಮಸ್ಕಾರ. ಒಬ್ಬ ಮಹಾನ್ ವ್ಯಕ್ತಿಯ ಮಾತು. ಶೈಕ್ಷಣಿಕವಾಗಿ ನಾವು ತತ್ವಜ್ಞಾನಿಯಾಗುವುದು ಬಹಳ ಸುಲಭ, ಆದರೆ ಜೀವನದಲ್ಲಿ ತತ್ವಜ್ಞಾನಿಯಾಗೋದು ಬಹಳ ಕಷ್ಟ ಅದು ಅನ್ನೋ ಮಾತನ್ನು ಒಬ್ಬ ಮಹಾತ್ಮರು ಹೇಳ್ತಾರೆ, ಪಾಶ್ಚಾತ್ಯ ಮಹಾತ್ಮರು. ಶೈಕ್ಷಣಿಕವಾಗಿ ನಾವು ಅನೇಕ ಪುಸ್ತಕಗಳನ್ನು ಓದ್ತೀವಿ, ಅಧ್ಯಯನ ಮಾಡ್ತೀವಿ, ಅದನ್ನು ನೆನಪಿಟ್ಕೊತೀವಿ, ಹೇಳ್ತೀವಿ. ತತ್ವಜ್ಞಾನಿ ಆಗೋದು ಬಹಳ ಸುಲಭ. ಅದೇ ಜೀವನದಲ್ಲಿ ತತ್ವಜ್ಞಾನಿ ಆಗ್ಬೇಕಂದ್ರೆ ನಾವು ತಿಳಿದುಕೊಂಡಂಥ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಆಚರಣೆಗೆ ತರಬೇಕು. ಯಾವಾಗ ಜೀವನದಲ್ಲಿ ತತ್ವಜ್ಞಾನಿ ಆಗ್ತೀವಿ? ಬರೀ ಶೈಕ್ಷಣಿಕವಾಗಿ ಅಂದ್ರೇನು, ಓದ್ತೀವಿ, ನೆನಪಿಟ್ಕೊಂತೀವಿ, ಅವುಗಳನ್ನೇ ಮಾತಾಡ್ತೀವಿ, ಜೀವನದ ಕೃತಿಯಲ್ಲಿ ಇರೋದಿಲ್ಲ. ಬೇರೆಯವರಿಗೆ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಹೇಳ್ಕೊಂಡು ತಿರ್ಗಾಡ್ತೀವಿ, ನಾವು ಹಂಗಿರೋಲ್ಲ. ಅದು ಶೈಕ್ಷಣಿಕವಾಗಿ ತತ್ವಜ್ಞಾನಿ ಅಂತ. ಅನೇಕರಿಂದ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳೋದು, ಅನೇಕ ಪುಸ್ತಕಗಳಿಂದ ಅನೇಕ ವಿಷಯಗಳನ್ನು ಸಂಗ್ರಹಿಸುವುದು ತತ್ವಜ್ಞಾನಿ ಆಗ್ಬೋದು. ಅನೇಕ ಸಿದ್ಧಾಂತಗಳನ್ನು ಹೇಳ್ಬೋದು, ಮಂಡಿಸ್ಬೋದು, ಆದರೆ ಅದು ಸರಳವಾದ ಕೆಲಸ. ಜೀವನದಲ್ಲಿ ತತ್ವಜ್ಞಾನಿ ಆಗೋದು ಕಷ್ಟ. ಜೀವನದಲ್ಲಿ ತತ್ವಜ್ಞಾನಿ ಆಗ್ಬೇಕಂದ್ರೆ ಓದಿದ್ದನ್ನ ನಾವು ಅನುಸರಿಸಬೇಕಾಗ್ತದೆ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗ್ತದೆ. ಅಳವಡಿಸಿಕೊಂಡ ನಂತರ ಅದರ ಫಲಿತಾಂಶವನ್ನು ಪಡೆದುಕೊಂಡು ಅದನ್ನು ವಿಶ್ಲೇಷಿಸಿ ಸರಿ ಅನಿಸ್ತು ಅಂದ್ರೆ ಜನರಿಗೆ ತಿಳಿಸ್ಬೇಕಾಗ್ತದೆ. ಮೊದಲು ಸಿದ್ಧಾಂತವನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅಳವಡಿಸಿಕೊಂಡ ನಂತರ ಅದರ ಫಲಿತಾಂಶವನ್ನು ನಾನು ವಿಶ್ಲೇಷಿಸಿದ ನಂತರ ಸರಿಯಾದೋ ತಪ್ಪಾದೋ ಅಂತ ತಿಳಿದುಕೊಂಡ ನಂತರನೇ ಜನರಿಗೆ ಮುಂದೆ ನಾನು ಹೇಳಬೇಕಾಗ್ತದೆ. ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ಅದಕ್ಕಾಗಿ ಶೈಕ್ಷಣಿಕವಾಗಿ ತತ್ವಜ್ಞಾನಿ ಆಗೋದು ಬಹಳ ಸರಳ, ಜೀವನದಲ್ಲಿ ತತ್ವಜ್ಞಾನಿ ಆಗೋದು ತುಂಬ ಕಷ್ಟ. ಅದೆಷ್ಟು ಜನರು ನಾವು ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ. ಯಾರ್ಯಾವ್ರಿಗೆ ನಾವು ಬಹಳಷ್ಟು ಇರೋದು ತಿಳುವಳಿಕೆ ಹೇಳ್ತೀವಿ, ಸಲಹೆಗಳನ್ನು ಕೊಡ್ತೀವಿ, ತಿಳುವಳಿಕೆಯನ್ನು ಹೇಳ್ತೀವಿ, ಸಲಹೆಗಳನ್ನು ಕೊಡ್ತೀವಿ. ಆದರೆ ಅವೇ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಂದಾಗ ಆ ನಾವು ಕೊಟ್ಟಂಥ ಸಲಹೆಗಳು ನಾವೆಷ್ಟು ಪಾಲಿಸ್ತೀವಿ, ನಾವು ಹೇಳಿದಂಥ ತಿಳುವಳಿಕೆಗಳನ್ನು ನಾವು ಎಷ್ಟು ಅಳವಡಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ.
ನಾವು ತಿಳಿದುಕೊಂಡಂಥ ಅದೆಷ್ಟೋ ಒಳ್ಳೆಯ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದ್ರೆ ತತ್ವಜ್ಞಾನಿ ಆಗ್ತೀವಿ ನಾವು. ಅಂದ್ರೆ ನಾವು ಪಾಲಿಸ್ಬೇಕು ಆ ವಿಚಾರಗಳನ್ನು, ನಮ್ಮ ಜೀವನದಲ್ಲಿ ನಾವು ಪಾಲಿಸ್ತಾ ಇರಬೇಕು. ಪಾಲಿಸ್ತಾ ಇದ್ದೇವೆ ಅಂದ್ರೆ ಕರೆಕ್ಟ್ ಆಗ್ತದೆ. ನಾವು ನಮಗೆ ಪಾಲನೆ ಬೇಕಾಗಿಲ್ಲ, ಮತ್ತೊಬ್ಬರ ಎದುರು ನಾವು ತೋರಿಸ್ಕೋದು ಬೇಕಾಗ್ಯದ. ನನಗೂ ಇಷ್ಟು ಗೊತ್ತದಂತೇಳಿ, ನನಗೂ ಇಷ್ಟು ತಿಳಿದದ ಅಂತೇಳಿ ನಾವು ತೋರಿಸಿಕೊಳ್ಳೋದು ಬೇಕಾಗ್ಯದ. ಅದಕ್ಕಾಗಿ ತತ್ವ ಸಿದ್ಧಾಂತಗಳ ಬಗ್ಗೆ ಬರೀ ಮಾತಾಡೋರು ಭಾಳ ಮಂದಿ ಸಿಗ್ತಾರೆ, ಆಚರಿಸೋರು ತುಂಬ ಕಡಿಮೆ. ಆಚರಿಸೋರು ಸಿಕ್ಕರು ಅಂದ್ರೆ ಅವರು ಮಹಾಪುರುಷರಿರ್ತಾರೆ, ಹೇಳಿದ ನುಡಿದಂತೆ ನಡೆದವರು ಸಿಗೋದು ಕಡಿಮೆ, ಬಹಳ ಅಪರೂಪ. ಅಂಥವ್ರು ಸಿಕ್ಕರು ಅಂದ್ರೆ ಅದ್ಭುತ, ಬಹಳ ಸರಳ ಇರ್ತಾರೆ ಅವರು. ಅಂಥವ್ರು ತುಂಬ ಸರಳ ಇರ್ತಾರೆ. ಅವ್ರು ನಾವು ನಂಬಲಿಕ್ಕೆ ಆಗದಷ್ಟು ಸರಳ ಇರ್ತಾರೆ. ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರಾಗಿರ್ತಾರೆ. ಮತ್ತು ಅವ್ರ ಸಾಧನೆ ಅಮೋಘವಾಗಿರ್ತದೆ, ಅವರ ಜ್ಞಾನ ಅದ್ಭುತವಾಗಿರ್ತದೆ. ತತ್ವಶಾಸ್ತ್ರಗಳ ಬಗ್ಗೆ ಅವ್ರು ಮಾತೇ ಆಡೋದಿಲ್ಲ. ಯಾಕಂದ್ರೆ ಅದು ಓದ್ಲಿಕ್ಕಾದ, ತಿಳ್ಕೊಕಾದ, ತಿಳ್ಕೊಂಡ ನಂತರ ಆಚರಣೆಯಲ್ಲಿ ಅಷ್ಟು ಹೇಳೋ ಅವಶ್ಯಕತೆ ಇಲ್ಲ. ನಾವು ನಡೆದು ತೋರಿಸ್ಬೇಕಾಗ್ಯದಂತಾರೆ ಅಂತ ಮಹಾಪುರುಷರು. ಅದಕ್ಕೆ ನಾವು ನೀವೆಲ್ಲ ಬರೀ ಹೇಳೋರನ್ನ ನಂಬಕತ್ತೀವಿ, ಇಲ್ಲೆಲ್ಲ ಆಚರಿಸುವವರನ್ನ ನಾವು ನಂಬ್ತಾ ಇಲ್ಲ. ಅವ್ರು ನಮ್ಮ ಕೈಗೂ ಸಿಗ್ತಾ ಇಲ್ಲ, ಕಾಣ್ತಾ ಇಲ್ಲ. ಯಾಕಂದ್ರೆ ಅವ್ರು ತುಂಬ ಸರಳವಾಗಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ತತ್ವ ಸಿದ್ಧಾಂತಗಳ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳು ಆಡೋರಿಗೆ ನಾವು ಬೆಲೆ ಕೊಡ್ತೀವಿ. ಅದು ಅವರ ಜೀವನದಲ್ಲಿ ಎಷ್ಟು ಅಳವಡಿಸ್ಕೊಂಡಾರಂತೇಳಿ ನಾವು ನೋಡಲ್ಲ. ವೇದ ಉಪನಿಷತ್ತುಗಳ ಬಗ್ಗೆ ಬಹಳಷ್ಟು ಜ್ಞಾನ ಅದ, ಭಗವದ್ಗೀತೆ ಬಗ್ಗೆ ಬಹಳಷ್ಟು ಜ್ಞಾನ ಅದ. ಸರಿ, ಜ್ಞಾನ ಇದೆ. ಆ ಜ್ಞಾನವನ್ನು ತನ್ನ ಜೀವನದಲ್ಲಿ ಎಷ್ಟು ಬಳಕೆ ಮಾಡ್ಕೊಂಡಾರ ಅದು ಮುಖ್ಯ. ನಮಗೆ ಹೇಳಕತ್ತಾರ ಸರಿ, ಹೇಳುವಂಥ ಸಂದರ್ಭದಲ್ಲಿ ಅವರೆಷ್ಟು ನಡೆಯಕತ್ತಾರ ಹೇಳಿದಂತೆ ಅಲ್ಲಿ ಮುಖ್ಯ ಆಗ್ತದೆ.
ಇಲ್ಲಿ ಶಾಸ್ತ್ರಗಳು, ಪುರಾಣಗಳು, ಉಪನಿಷತ್ತುಗಳು, ವೇದಗಳು ಸಾಕಷ್ಟು ಅದಾವು. ಅವುಗಳಲ್ಲಿ ಅನರ್ಘ್ಯ ರತ್ನಗಳು ಅದಾವು. ಆ ರತ್ನಗಳ ಹಾರವನ್ನು ಮಾಡಿ ನಾವು ಧರಿಸ್ಬೇಕು ಅಂದರೆ ಅದು ಬಹಳ ಕಷ್ಟದ ಕೆಲಸ. ಅವುಗಳನ್ನು ನಾವು ಧರಿಸೋದಕ್ಕಿಂತಲೂ ಮತ್ತವ್ರಿಗೆ ಹಾಕಕತ್ತೀವಿ. ವೇದ ಹಿಂಗೆ ಹೇಳ್ತದ, ನೀ ಹಿಂಗಿರ್ಬೇಕು. ಉಪನಿಷತ್ತು ಹಿಂಗೆ ಹೇಳ್ತದ, ನೀ ಹಿಂಗಿರ್ಬೇಕು. ಸಾಧಕನ ದಾರಿಯಲ್ಲಿ ದಾರಿದೀಪವಾಗುವ ಬೆಳಕು ನೀಡುವ ವಸ್ತುಗಳು ಇವು. ವೇದೋಪನಿಷತ್ತುಗಳು ಸಾಧಕನಿಗೆ ದಾರಿದೀಪ ಆಗ್ತಾವ, ಬೆಳಕನ್ನು ತೋರಿಸಿ ದಾರಿಯನ್ನು ತೋರಿಸ್ತಾವ. ನಡಿಬೇಕೀತ ನಡೆಯಲ್ಲ, ತಿಳ್ಕೊಂತಾನ, ಮತ್ತೊಬ್ರಿಗೆ ನಡೆಯಕ್ಕೆ ಹೇಳ್ತಾನ. ಇಂಥವರೇ ಭಾಳ ಮಂದಿ ಆಗ್ತಾರೆ. ಅದಕ್ಕೆ ಅಂಥವ್ರನ್ನು ನಂಬುವುದು ಅವಶ್ಯಕತೆ ಇಲ್ಲ. ನುಡಿದಂತೆ ನಡೆದವರನ್ನು ನಾವು ಬೆನ್ನತ್ತಬೇಕು. ಯಾಕಂದ್ರೆ ಅವರು ನಿಜವಾದ ತತ್ವಜ್ಞಾನಿಗಳು, ಜೀವನದಲ್ಲಿ ತತ್ವಜ್ಞಾನಿಯಾದವರು. ಅಂಥವ್ರನ್ನು ಗಮನಿಸಬೇಕು. ಅವ್ರಿಗೆ ವೇದ ಮಂತ್ರಗಳು ಬರಲಿಕ್ಕಿಲ್ಲ, ಅದರ ತಿಳುವಳಿಕೆ ಆಗ್ತದೆ. ಉಪನಿಷತ್ತಿನ ಸಾರ ತಿಳ್ಕೊಂಡಿರ್ತಾರೆ, ಅದ್ರ ಉಪನಿಷತ್ತಿನ ಮಂತ್ರಗಳು ಹೇಳಕ್ಕೆ ಅವ್ರಿಗೆ ಬರ್ಲಿಕ್ಕಿಲ್ಲ. ಆದರೆ ಗಿಳಿ ಕೂಡ ಹೇಳ್ತದ, ಕಲಿಸ್ಕೊಟ್ಟಂಗೆ, ದೊಡ್ಡ ಮಾತಲ್ಲ. ಆದರೆ ಗಿಳಿಗೆ ಅದರ ಒಳಗಿನ ಸಾರ ಅರ್ಥ ಆಗಲ್ಲ. ಸಾರ ಯಾರಿಗೆ ಅರ್ಥ ಆಗ್ತದಂದ್ರೆ ಯಾರು ನುಡಿದಂತೆ ನಡೀತಾರ ಅವರಿಗೆ. ಧನ್ಯವಾದಗಳು.